ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ತುಂಬ ಗ್ಯಾಪ್ ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ಮಕ್ಕಳಿಗೆ ಹಾಲಿಡೇ ಸಿಕ್ಕಿದೆಯಲ್ವಾ, ರಜಾ ಇದೆ, ಹಾಗಾಗಿ ಸ್ವಲ್ಪ ಗಲಾಟೆ ಇತ್ತು. ಅದಕ್ಕೋಸ್ಕರ ನಾನು ತುಂಬ ಒಂದು ಹತ್ತು ದಿನವೇ ಆಯಿತು ಅನ್ಕೋತೀನಿ ನಾನು ವಿಡಿಯೋಸ್ ಮಾಡಿ. ಹಾಗಾಗಿ ಇವತ್ತು ಸ್ಟಾರ್ಟ್ ಮಾಡಿದ್ದೀನಿ ವಿಡಿಯೋ ಮಾಡೋದಕ್ಕೋಸ್ಕರ. ಯಾರೂ ಕೂಡ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡ್ದೇ ವಿಡಿಯೋ ಪೂರ್ತಿಯಾಗಿ ನೋಡಿ, ನಿಮಗೇ ಅರ್ಥ ಆಗುತ್ತೆ. ಸ್ಕಿಪ್ ಮಾಡಿದ್ರೆ ಏನೂ ಕೂಡ ಅರ್ಥ ಆಗಲ್ಲ. ಆಮೇಲೆ ಆದಷ್ಟು ಜನಕ್ಕೆ ಶೇರ್ ಮಾಡಿ, ಓಕೆನಾ? ಎಷ್ಟೋ ಜನಕ್ಕೆ ಕೂಡ ಇದ್ರ ಬಗ್ಗೆ ಗೊತ್ತಿದೆಯೋ ಗೊತ್ತಿಲ್ಲೋ ಗೊತ್ತಿಲ್ಲ, ತುಂಬ ಜನ ಇದು ಮಾಡ್ತಾ ಇರ್ತಾರೆ. ಅದಕ್ಕೋಸ್ಕರ ನಾನು ಏನು ವಿಡಿಯೋ ಮಾಡಿದ್ದೀನಿ, ಈ ವಿಡಿಯೋನ ಶೇರ್ ಮಾಡಿ ತುಂಬ ಜನಕ್ಕೆ ಅಂತ ಹೇಳ್ತಾ ಈ ವಿಡಿಯೋನ ಮುಂದುವರ್ಸೋಣ. ಏನಪ್ಪ ಅಂತ ಹೇಳಿದ್ರೆ, ಇವತ್ತು ಬಂದು ಹತ್ತೊಂಬತ್ತನ ಕಂತಿನ ಹಣ ಎರಡು ದಿನದಲ್ಲೇ ಬಿಡುಗಡೆ ಆಗಿದೆ ಅಂತ ತುಂಬ ಜನಕ್ಕೆ ಬಂದಿದೆ ದುಡ್ಡು. ಎಷ್ಟೋ ಜನಕ್ಕೆ ಬಂದಿಲ್ಲ, ತುಂಬ ಜನಕ್ಕೆ ಬಂದಿದೆ. ಆ ಡೌಟು ತುಂಬ ಜನ ನನಗೆ ಕಮೆಂಟ್ ಮಾಡಿ ಕೇಳ್ತಾ ಇದ್ದೀರಾ, ಇಲ್ಲ ಸಿಸ್ಟರ್ ನನಗೆ ಬಂದೇ ಇಲ್ಲ, ಮೂರು ತಿಂಗಳಿಂದ ಬಂದೇ ಇಲ್ಲ, ನಾಲ್ಕು ತಿಂಗಳಿಂದ ಬಂದೇ ಇಲ್ಲ ಅಂತೆಲ್ಲ ಹೇಳ್ತಾ ಇದ್ದೀರಾ. ತುಂಬ ಜನಕ್ಕೆ ಬಂದಿದೆ ಆಲ್ಮೋಸ್ಟ್. ನಾನು ಕೂಡ ಸ್ಟಾಪ್ ಮಾಡಿಬಿಟ್ಟಿದ್ದೆ, ಏನೋ ಒಂದು ತಿಂಗಳು ಎರಡು ತಿಂಗಳು ಬಂದಿಲ್ಲ ಅನ್ನೋದಕ್ಕೋಸ್ಕರ. ನಾನು ಏನು ಮಾಡಿದೆ ಅಂತ ಹೇಳಿದ್ರೆ, ಅಯ್ಯೋ ಆಗೋಯ್ತು ಇನ್ನು ಬರ್ತಾಯಿಲ್ಲ ಅಂತ ನಿಲ್ಲಿಸ್ಬಿಟ್ಟಿದ್ದೆ. ಅದಾದಮೇಲೆ ನನಗೆ ಗೊತ್ತಾಗಿದ್ದು, ಮತ್ತೆ ನಾನು ಹೋದ ವಾರ ನಾನು ಹೋಗಿ ಚೆಕ್ ಮಾಡಿದ ಮೇಲೆ ಗೊತ್ತಾಗಿದ್ದು ನನಗೆ ಹಣ ನನಗೆ ಎಲ್ಲ ತಿಂಗಳದು ಹಣ ಬಂದಿದೆ. ಒಂದು ತಿಂಗಳು ಲೇಟ್ ಆದರೂ ಕೂಡ ನೆಕ್ಸ್ಟ್ ತಿಂಗಳದು ನಮಗೆ ಸೇರಿಸಿ ಕೊಡ್ತಾ ಇದ್ದಾರೆ, ಓಕೆನಾ?
ಯಾರೂ ಕೂಡ ಭಯ ಪಡೋದು ಬೇಡ.
ಎಲ್ಲರಿಗೂ ಕೂಡ ಒಂದು ತಿಂಗಳು ಬಂದಿಲ್ಲ ಅಂದರೂ ಕೂಡ ನೆಕ್ಸ್ಟ್ ತಿಂಗಳು ಖಂಡಿತವಾಗ್ಲೂ ಬರುತ್ತೆ. ಅದಲ್ಲದೆ ನೀವು ಬ್ಯಾಂಕಲ್ಲಿ ಏನಾದರೂ ಪ್ರಾಬ್ಲಮ್ ಆಗಿದೆಯಾ, ನಿಮ್ಮ ಅಕೌಂಟಲ್ಲಿ ಏನಾದರೂ ಪ್ರಾಬ್ಲಮ್ ಆಗಿದೆಯಾ, ಇಲ್ಲ ಮೆಸೇಜ್ ಯಾಕೆ ಬರ್ತಾ ಇಲ್ಲ ನಿಮಗೆ ಅನ್ನೋದನ್ನು ನೀವು ಹೋಗಿ ಬ್ಯಾಂಕಲ್ಲಿ ವಿಚಾರಣೆ ಮಾಡಿ, ಓಕೆನಾ? ಏನಾದರೂ ಬ್ಯಾಂಕಲ್ಲೂ ಕೂಡ ಪ್ರಾಬ್ಲಮ್ ಆಗಿದರೆ ಇದೇ ರೀತಿ ಆಗುತ್ತೆ. ಬೇರೆಯೊಬ್ರಿಗೂ ಕೂಡ ನನ್ನ ಫ್ರೆಂಡ್ ಒಬ್ಬರಿದ್ದರು, ಅವರಿಗೂ ಕೂಡ ಬ್ಯಾಂಕಲ್ಲಿ ಕೂಡ ಪ್ರಾಬ್ಲಮ್ ಆಗಿದ್ದಕ್ಕೆ ಹಣ ಬಂದು ಬೀಳ್ತಾ ಇರಲಿಲ್ಲ. ಅದಾದಮೇಲೆ ಅವರು ಹೋಗಿ ಚೆಕ್ ಮಾಡಿಸಿ ಏನು ಪ್ರಾಬ್ಲಮ್ ಇದೆ ಅದನ್ನು ಸಾಲ್ವ್ ಮಾಡ್ಕೊಂಡು ಬಂದರು. ಅದಾದಮೇಲೆ ರೆಗ್ಯುಲರಾಗಿ ಹಣ ಬರ್ತಾಯಿದೆ. ನನಗೂ ಕೂಡ ಬಂದಿದೆಯಾ, ಹತ್ತೊಂಬತ್ತಿನ ಕಂತಿನ ಹಣ ಬಂದಿದೆಯಾ ಅಂತ ಹೇಳಿದರೆ, ಇಲ್ಲ ನನಗೆ ಬಂದಿಲ್ಲ. ನೆಕ್ಸ್ಟ್ ಇನ್ನೊಬ್ಬರು ಇದ್ದಾರೆ, ಅವ್ರಿಗೆ ಬಂದಿದೆ, ನನಗೆ ಬಂದಿಲ್ಲ ಅಂತ ನಾನು ಹೇಳ್ತೀನಿ. ಯಾಕೆ ಈ ಥರ ಮಾಡ್ತಾಯಿದ್ದಾರೆ? ಅವ್ರಿಗೆ ಬಂದಿದೆ, ಒಬ್ರಿಗೆ ಬರುತ್ತೆ ಒಬ್ರಿಗೆ ಬರಲ್ಲ, ಯಾಕೆ ಈ ಥರ ಮಾಡ್ತಾರೆ? ಕೊಟ್ಟರೆ ಎಲ್ಲರಿಗೂ ಒಟ್ಟಿಗೆ ಕೊಡಬೇಕಲ್ವಾ ಅಂತ ಕೇಳಿದ್ರೆ, ಹೌದು ಇದೇ ಮಾತನ್ನು ನಾನು ಕೂಡ ಹೇಳ್ತೀನಿ. ಯಾಕೆಂದರೆ ಎಲ್ಲರಿಗೂ ಹಾಕ್ತೀನಿ ಅಂತ ಹೇಳ್ದ ಮೇಲೆ ಎಲ್ಲರಿಗೂ ಒಟ್ಟಿಗೆ ಹಾಕಬೇಕಲ್ವಾ? ಈಗ ಸ್ವಲ್ಪ ಜನಕ್ಕೆ ಹಾಕೋದು, ಸ್ವಲ್ಪ ಜನಕ್ಕೆ ಹಾಕಲ್ಲ, ಸ್ವಲ್ಪ ಜನಕ್ಕೆ ಹಾಕೋದು, ಆ ಥರ ಮಾಡೋದು ತಪ್ಪಾಗುತ್ತೆ. ಯಾಕೆಂದರೆ ಅದನ್ನು ನಂಬಿ ಎಷ್ಟೋ ಜನ ಹೆಣ್ಮಕ್ಳು ಏನು ಮಾಡಿದ್ದಾರೆ, ಅದನ್ನು ನಂಬಿ ಎಷ್ಟೋ ಜನ ಬಡ ಹೆಣ್ಮಕ್ಳು ಏನು ಮಾಡ್ತಾಯಿದ್ದಾರೆ ಅಂದರೆ ಬಾಡಿಗೆಗೋಸ್ಕರ ವೇಟ್ ಮಾಡ್ತಾ ಇರ್ತಾರೆ, ಇಲ್ಲ ರೇಷನ್ಗೋಸ್ಕರ ವೇಟ್ ಮಾಡ್ತಾ ಇರ್ತಾರೆ, ಇಲ್ಲ ಅದೇ ದುಡ್ಡಿಂದ ಏನಾದರೂ ತೊಗೋಬೇಕು ಚೀಟಿ ಗೀಟಿ ಹಾಕ್ಕೊಂಡು ಇದ್ದಾರೆ, ಅದನ್ನು ಕೂಡ ವೇಟ್ ಮಾಡ್ತಾ ಇರ್ತಾರೆ. ಆ ದುಡ್ಡನ್ನು ನಂಬಿ ತುಂಬ ಜನ ಇದ್ದಾರೆ. ಕಮಿಟ್ಮೆಂಟ್ಗಳು ಏನು ಅಂದರೆ ಆ ದುಡ್ಡನ್ನು ನಂಬಿ ಕಮಿಟ್ಮೆಂಟ್ ಮಾಡ್ಕೊಂಡು ಬಿಟ್ಟಿರ್ತಾರೆ. ಅದಕ್ಕೋಸ್ಕರ ಪ್ಲೀಸ್ ಆಗೋಗಿದ್ರೆ ಎಲ್ಲರೂ ಕೂಡ ಎಲ್ಲರಿಗೂ ಹಾಕಿ. ಯಾಕೆ ಟೆಸ್ಟ್ ಮಾಡೋದಕ್ಕೋಸ್ಕರ ಹಾಕ್ತೀರಾ? ಸ್ವಲ್ಪ ಜನಕ್ಕೆ ಹೋಗುತ್ತೋ ಹೋಗಲ್ವೋ ಅನ್ನೋ ಟೆಸ್ಟ್ಗೆ ಏನಾದರೂ ಹಾಕ್ತಾಯಿದ್ದೀರಾ? ಆ ಥರ ಯಾಕೆ? ತುಂಬ ಹತ್ತೊಂಬತ್ತು ತಿಂಗಳೇ ಆಗೋಯ್ತಂತೆ, ಎಲ್ಲರಿಗೂ ಎರಡು ಸಾವಿರ ಬರ್ತಾ ಇದೆಯಂತೆ, ಇನ್ನೂ ಟೆಸ್ಟ್ ಮಾಡೋದ್ರಲ್ಲಿ ಏನಿದೆ? ಹಾಗಾಗಿದ್ರೆ ಎಲ್ಲರಿಗೂ ಒಟ್ಟಿಗೆ ಹಾಕಿ, ಏನಾದರೂ ಪರವಾಗಿಲ್ಲ, ಒಂದಿನ ಎರಡು ದಿನ ಅಂದರೆ ಪರವಾಗಿಲ್ಲ. ಇದೇನು ವಾರ ಎರಡು ವಾರ ತಿಂಗಳು ಎರಡು ತಿಂಗಳು ಮೂರು ತಿಂಗಳು, ಒಬ್ಬೊಬ್ರಿಗೆ ಎಷ್ಟೋ ತಿಂಗಳು ಬಂದೇ ಇಲ್ಲ. ನಂದು ಹೋದ ವಿಡಿಯೋದು ಕಮೆಂಟ್ ಏನಾದರೂ ಚೆಕ್ ಮಾಡಿ ನೋಡಿ, ನಿಮಗೇನೆ ಗೊತ್ತಾಗುತ್ತೆ. ತುಂಬ ಜನ ಹೇಳ್ತಾ ಇದ್ದಾರೆ ನನಗೆ ಹದಿಮೂರು ಹದಿನಾಲ್ಕು ಹದಿನೈದನೇ ಕಂತಿಂದ ಹಣ ಬಂದಿಲ್ಲ ಇನ್ನು, ಮತ್ತು ಇನ್ನು ನನಗೆ ಹಣ ಬರ್ತಾ ಇದೆ, ಒಂದು ತಿಂಗಳು ಬಿಟ್ಟು ಒಂದು ತಿಂಗಳು ಬಿಟ್ಟು ಬರ್ತಾ ಇದೆ, ಅದು ಕೂಡ ಬರ್ತಾ ಇಲ್ಲ. ಇನ್ನೊಬ್ರು ಹೇಳ್ತಾರೆ ನಮ್ಮ ನನ್ನ ತಂಗಿಗೆ ಇಲ್ಲ ನನ್ನ ಅಕ್ಕನಿಗೆ ಮೂರು ತಿಂಗಳದು ಎರಡು ತಿಂಗಳದು ಹಣ ಹಾಕಿದ್ದಾರೆ, ನನಗೆ ಮಾತ್ರ ಒಂದೇ ತಿಂಗಳು ಹಣ ಹಾಕಿದ್ದಾರೆ ಅಂತ ಈ ಥರ ಎಲ್ಲ ಪ್ರಾಬ್ಲಮ್ ಬರ್ತಾ ಇದೆ ಅಲ್ವಾ? ನೀವು ಕೂಡ ಕೇಳಿರ್ತೀರಾ, ಇದೇ ಪ್ರಾಬ್ಲಮ್ ನಿಮಗೂ ಆಗಿದರೆ ಕೂಡ, ಯಾಕೆಂದರೆ ಕಮೆಂಟ್ ಮಾಡಿ ಹೇಳಿ, ಎಷ್ಟೋ ಜನಕ್ಕೆ ಗೊತ್ತಾಗುತ್ತೆ ಬರ್ತಾ ಇದೆಯಾ ಬರ್ತಾ ಇಲ್ವಾ ಅನ್ನೋದು. ಎಷ್ಟೋ ಜನಕ್ಕೆ ಕಮೆಂಟ್ ಮಾಡಿ ನೀವು ಹೇಳೋದ್ರಿಂದ ಅವ್ರಿಗೂ ಕೂಡ ಗೊತ್ತಾಗುತ್ತೆ. ಕಮೆಂಟ್ ಮಾಡಿ ಹೇಳಿ, ಸರಿನಾ? ಮತ್ತು ಇನ್ನೊಂದು ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಈಗ ಹೊಸ್ದಾಗಿ ಅರ್ಜಿ ಹಾಕಿದ್ದೀರಾ ಅಲ್ವಾ, ಅವ್ರಿಗೆ ಯಾವಾಗ ಬರುತ್ತೆ ಸಿಸ್ಟರ್ ನನಗೆ ಅಮೌಂಟು ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಬರುತ್ತೆ, ಬರಲ್ಲ ಅಂತ ಇಲ್ಲ. ಅದು ಅರ್ಜಿ ಹಾಕಿದ ತಕ್ಷಣ ಒಂದು ತಿಂಗಳು ಏನಾದರೂ ವೇಟ್ ಮಾಡಬೇಕಾಗುತ್ತೆ, ಅದಾದಮೇಲೆ ನೆಕ್ಸ್ಟ್ ನಿಮಗೆ ಹಣ ಬರುತ್ತೆ. ಫಸ್ಟಿಂದನೂ ಹಣ ಬರುತ್ತೆ ಅಂತ ತಿಳ್ಕೊಂಡಿದ್ರೆ ಅದು ತಪ್ಪು. ಫಸ್ಟಿಂದ ಏನು ಬರಲ್ಲ, ನೀವು ಯಾವಾಗ ಮಾಡಿಸಿರ್ತೀರ ಆ ಆ ತಿಂಗಳಿಂದ ನಿಮಗೆ ಹಣ ಬರುತ್ತೆ. ಯಾವಾಗ ನಿಮಗೆ ಸಕ್ಸಸ್ ಆಗಿರುತ್ತೆ, ನಿಮ್ಮದು ಏನಿದೆ ಫಾರಮ್ಸ್ ಆಗಲಿ ನಿಮ್ಮದು ಏನು ಎಲ್ಲ ಆಗಿ ಅದು ಯಾವಾಗ ಸಕ್ಸಸ್ ಆಗಿರುತ್ತೆ ಆ ತಿಂಗಳಿಂದ ನಿಮಗೆ ಸ್ಟಾರ್ಟ್ ಆಗುತ್ತೆ. ನಿಮಗೆ ಆ ತಿಂಗಳಿಂದ ಮಾತ್ರ ಹಣ ಬರುತ್ತೆ. ಹಿಂದೆ ನಿಮಗೆ ಹದಿನೆಂಟು ತಿಂಗಳಾಗಲಿ ಹದಿನೈದು ತಿಂಗಳಾಗಲಿ ಹಣ ಬಾಕಿ ಇದೆ, ಎಲ್ಲರಿಗೂ ಬಂದಿದೆ, ಅದೆಲ್ಲ ಸೇರಿ ನನಗೆ ಕೊಡ್ತಾರೆ ಅಂತ ಅಂದರೆ ಇಲ್ಲ, ಖಂಡಿತವಾಗ್ಲೂ ಆ ಥರ ಎಲ್ಲ ಸೇರಿಸಿ ಕೊಡಲ್ಲ. ಮುಂದೆ ಏನು ಬರುತ್ತೆ ಆ ಹಣ. ಹಾಗಾದರೆ ಎಷ್ಟೋ ಜನಕ್ಕೆ ಬಂದಿದೆ ಬಂದಿಲ್ಲ ಅಂತೆಲ್ಲ ನನಗೆ ಕಮೆಂಟ್ ಹಾಕ್ತಾ ಇದ್ದೀರಲ್ವ, ಆ ಥರ ನೀವು ಕಮೆಂಟ್ ಹಾಕಬೇಕಾದ್ರೆ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ ಅಲ್ವಾ, ಬಂದಿದೆಯಾ ಬಂದಿಲ್ವಾ, ನನಗೆ ಮಾತ್ರ ಬಂದಿದೆಯಾ ಬೇರೆಯವ್ರಿಗೂ ಕೂಡ ಬಂದಿಲ್ವಾ ಅನ್ನೋದು ಎಲ್ಲರಿಗೂ ಕೂಡ ಹೆಲ್ಪ್ ಆಗುತ್ತೆ. ಒಂದಿಷ್ಟು ಕಮೆಂಟ್ ಬಂದಿದೆ ಅಂದರೆ ಬಂದಿದೆ ಅಂತ ಕಮೆಂಟ್ ಹಾಕಿ, ಬಂದಿಲ್ಲ ಅಂತ ಹೇಳಿದ್ರೆ ಬಂದಿಲ್ಲ ಅಂತಲೇ ಕಮೆಂಟ್ ಹಾಕಿ. ಯಾರಿಗೂ ಕೂಡ ಏನು ಲಾಸ್ ಅನ್ನೋದೇನೋ ಆಗಲ್ಲ ಅಲ್ವಾ, ಒಂದು ಕಮೆಂಟ್ ಮಾತ್ರ ಅಲ್ವಾ, ತುಂಬ ಹೆಣ್ಮಕ್ಳಿಗೆ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ಈ ಥರ ಮಾಡಿ, ಓಕೆನಾ? ನಾಳೆ ಇನ್ನೊಂದು ವೀಡಿಯೋದೊಂದಿಗೆ ಬರ್ತೀನಿ. ಈ ಥರ ವೀಡಿಯೋಸ್ ನಿಮಗೆ ಹೆಲ್ಪ್ಫುಲ್ ಆಗ್ತಾ ಇದೆಯಾ? savings ವೀಡಿಯೋಸ್ ಬೇಕಾ, ಇಲ್ಲ ಕುಕಿಂಗ್ ವೀಡಿಯೋಸ್ ಬೇಕಾ, ಇಲ್ಲ ಏನಾದರೂ ಮೋಟಿವೇಶನ್ ವೀಡಿಯೋಸ್ ಬೇಕಾ ಅಂತ ನೀವು ನನಗೆ ತಿಳಿಸಿ, ಸರಿನಾ? ತಿಳಿಸೋದ್ರಿಂದ ನಾನು ನಿಮಗೆ ಯಾವ ಥರ ವೀಡಿಯೋಸ್ ಬೇಕು ಆ ಥರ ವೀಡಿಯೋಸ್ನ ಮಾಡ್ಕೊಂಡು ಬರ್ತೀನಿ. ನಾಳೆ ಇನ್ನೊಂದು ವೀಡಿಯೋದೊಂದಿಗೆ ಬರ್ತೀನಿ. ಟೇಕ್ ಕೇರ್, ಬಾಯ್ ಬಾಯ್. ಎಲ್ಲರಿಗೂ ಲೈಕ್ ಮಾಡೋದನ್ನ ಮರಿಬೇಡಿ.